ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಾಳೆಯ ಕೆಲಸಕ್ಕಾಗಿ ಇಂದೇ ನೀನು ಮಾಡುವ ಯೋಜನೆ ನಿನಗೆ ಆತ್ಮವಿಶ್ವಾಸವನ್ನು ನೀಡುತ್ತದೆ. ಬೇರೆಯವರ ಮೇಲೆ ಅಲ್ಲ, ತನ್ನ ಮೇಲೆ ನಂಬಿಕೆಯನ್ನು ತೋರಿಸು. ಅದೇ ನಿನ್ನನ್ನು ಬಲಶಾಲಿಯಾಗಿಸುತ್ತದೆ. ನಿನ್ನ ಬುದ್ಧಿಶಕ್ತಿ ಉತ್ತಮ ಮಟ್ಟಕ್ಕಿರುತ್ತದೆ. ಅದೇ ಸಮಯ ಯಾವ ಪರಿಸ್ಥಿತಿಯಲ್ಲಿ ನಿನ್ನ ಬಳಿ ಬರುವ ಸಹಾಯವನ್ನು ಸ್ವೀಕರಿಸಬೇಕೆಂಬುದು ನೀನು ತಿಳಿದಿರಬೇಕು. ಆದಷ್ಟು ನೀನೇ ತನ್ನ ಬೆಂಬಲವಾಗಿರು. ಹೊಸ ಅನುಭವ ನಿನಗೆ ಹೊಸ ಪ್ರಪಂಚವನ್ನು ತೋರಿಸುತ್ತದೆ. ಎಲ್ಲ ಒಳ್ಳೆಯದೇ ಆಗುತ್ತದೆ ಎನ್ನುವ ಸಕಾರಾತ್ಮಕ ಆಲೋಚನೆಯನ್ನು ಬೆಳೆಸಿಕೋ. ನಿನ್ನ ಮೇಲೆ ಪ್ರೀತಿಯನ್ನು ಹೊಂದಿರುವವರ ಹೃದಯದಲ್ಲಿ ಸದಾ ನಿನಗೋಸ್ಕರ ಪ್ರೀತಿ ಇರುತ್ತದೆ. ಅವರ ಪ್ರೀತಿ ಎಂದೂ ಕಡಿಮೆಯಾಗುವುದಿಲ್ಲ. ಅವರ ಪ್ರೀತಿ ಕಡಿಮೆಯಾಯಿತೆಂದು ನಿನಗೆ ಅನಿಸಿದರೆ ಅದು ನಿಜವಲ್ಲವೆಂದು ತನಗೆ ಭರವಸೆಯನ್ನು ನೀಡು. ನಿಜವಾದ ಪ್ರೀತಿ ಶಾಶ್ವತ. ಪ್ರೀತಿಯಲ್ಲಿ ನಂಬಿಕೆ ತೋರಿಸು, ಪ್ರೀತಿ ಸಿಗುತ್ತದೆ. ಜನರಲ್ಲಿ ನಂಬಿಕೆ ತೋರಿಸು, ಒಳ್ಳೆಯ ಸ್ನೇಹಿತರು ಸಿಗುತ್ತಾರೆ. ನೀನು ಮಾಡುವ ಕೆಲಸದಲ್ಲಿ ನಂಬಿಕೆ ತೋರಿಸು, ಅಭಿವೃದ್ಧಿ ಇರುತ್ತದೆ. ನಿನ್ನ ಜೀವನದ ಮೇಲೆ ನಂಬಿಕೆಯನ್ನು ತೋರಿಸು, ಸಮೃದ್ಧಿ ಇರುತ್ತದೆ. ನನ್ನ ಮೇಲೆ ನಂಬಿಕೆಯನ್ನು ತೋರಿಸು, ನೆಮ್ಮದಿ ಇರುತ್ತದೆ. ತನ್ನ ಮೇಲೆ ನಂಬಿಕೆಯನ್ನು ತೋರಿಸು, ನಿನ್ನ ಜೊತೆ ನಾನಿರುತ್ತೇನೆ, ಸದಾ ಇರುತ್ತೇನೆ. ನನ್ನ ಮಗುವೆ, ನಿನಗೆ ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.